ಮೂರನೇದೇನೆಂದರೆ ವೀರ್ಯ ತುಂಬ ವಾಟ್ರಿ ಆದರೆ ಅಥವಾ ವೀರ್ಯ ತುಂಬ ತಳುವಾದರೆ. ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ ವೀರ್ಯ ಹೇಗಿರ್ಬೇಕು ಅಂದ್ರೆ ಸ್ನಿಗ್ಧಂ ಅಂದರೆ ಏನಿರಬೇಕು, ಸ್ಟಿಕ್ಕಿ ಸ್ಟಿಕ್ಕಿ ಇರಬೇಕು. ಪಿಚ್ಲಂ ಅಂದರೆ ಸ್ಲಿಪ್ಪಿ ಇರಬೇಕು. ಮಧುರಂ ಅಂದರೆ ಸ್ವೀಟ್ನೆಸ್ ಇರಬೇಕು ಅದರಲ್ಲಿ. ಸೊ ಈ ಥರ ವೀರ್ಯ ಕ್ವಾಂಟ್ ಹೇಳಿದ್ದಾರೆ, ಗುಣಗಳು ಹೇಳಿದ್ದಾರೆ. ಈ ವೀರ್ಯ ಹೇಗಿರ್ಬೇಕಂದ್ರೆ ಇದರ ಪೊಟೆನ್ಸಿ ಜೇನುತುಪ್ಪ ಥರ ಇರಬೇಕು. ಜೇನುತುಪ್ಪ ಎಷ್ಟು ಗಟ್ಟಿಗೆ ಇರುತ್ತೆ ಅಷ್ಟು ವೀರ್ಯ ಇರಬೇಕು. ನೀವು ಎರಡು ಗ್ಲಾಸ್ ತಗೊಳ್ಳಿ ಅಥವಾ ಎರಡು ಬಾಟಲ್ ತಗೊಳ್ಳಿ. ಒಂದು ಬಾಟಲ್ನಲ್ಲಿ ಜೇನುತುಪ್ಪ ಹಾಕಿ, ಒಂದು ಬಾಟಲ್ನಲ್ಲಿ ನೀರು ಹಾಕಿ, ಆ ಬಾಟಲ್ನ ಏನು ಮಾಡಿ ಈ ಥರ ಉಲ್ಟಾ ಮಾಡಿ. ಯಾವ ಬಾಟಲ್ದಿಂದ ನೀರು ಅಥವಾ ಜೇನುತುಪ್ಪ ಬೇಗ ಹೋಗುತ್ತೆ ನೋಡಿ. ನೀರು ಇದ್ದಿದ್ದ ಬಾಟಲ್ ಬೇಗ ಖಾಲಿ ಆಗುತ್ತೆ, ಜೇನುತುಪ್ಪ ಇದ್ದಿದ್ದ ಬಾಟಲ್ ಸ್ಲೋಲಿ ಸ್ಲೋಲಿ ಹೋಗುತ್ತೆ. ಯಾಕೆ ಅಂದರೆ ಅದರ ಪೊಟೆನ್ಷಿಯಲ್ ಏನಿದೆಯಲ್ಲ ತುಂಬ ಸ್ಟಿಕ್ಕಿ ಇದೆ, ಸೊ ಸ್ಲೋಲಿ ಸ್ಲೋಲಿ ಹೊರಗಡೆ ಬರುತ್ತೆ. ಸೊ ವೀರ್ಯನ ಗಟ್ಟಿ ಮಾಡೋಕ್ಕೆ ಸರ್ಟನ್ ಔಷಧಿ ಅಥವಾ ಆಹಾರ ಹೇಳ್ತೀನಿ. ಒಂದು, ವೀರ್ಯ ಎಷ್ಟು ಗಟ್ಟಿಗೆ ಮಾಡಬೇಕಂತ ಎಲ್ಲಕ್ಕಿಂತ ಬೆಸ್ಟ್ ಮೆಡಿಸಿನ್ ನಾನು ನಿಮ್ಗೆ ಹೇಳ್ತೀನಿ ಅಂದರೆ ಅದು ಏನಂದರೆ ನಾಟಿ ಹಸುವಿನ ತುಪ್ಪ. ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಅಂದರೆ ತುಪ್ಪದ ಏನು ಗುಣಧರ್ಮ ಇದೆ, ನಾನು ನಾಟಿ ಹಸು ತುಪ್ಪ ಬಗ್ಗೆ ಹೇಳ್ತಾ ಇದ್ದೀನಿ. ಎ ಟು ಘೀ ಅಂತ ಹೇಳ್ಬೋದು. ಯಾವುದೋ ರೀತಿ ಎಚ್ ಎಫ್, ಜೆರ್ಸಿ, ಎಮ್ಮೆ ಅದರ ತುಪ್ಪ ಬಗ್ಗೆ ನಾನು ಹೇಳ್ತಾ ಇಲ್ಲ. ನಾಟಿ ಅಂದರೆ ನಾಟಿ ಹಸುನೇ ಇರಬೇಕದು. ಆ ತುಪ್ಪನಲ್ಲಿರುವ ಹತ್ತು ಲಕ್ಷಣಗಳು ನಮ್ಮ ವೀರ್ಯನಲ್ಲಿರುವ ಹತ್ತು ಲಕ್ಷಣಗಳು ಎರಡು ಸೇಮ್. ಸೊ ಆಯುರ್ವೇದದಲ್ಲಿ ಒಂದು ಕಾನ್ಸೆಪ್ಟ್ ಏನಿದೆ ಅಂದರೆ ಸಮಗುಣ ಇರುವ ಆಹಾರ ಬಾಡಿನಲ್ಲಿ ಸಮ ಅಗ್ನಿನ ಅಥವಾ ಸಮ ಪೇಶಿನ ಏನಾಗುತ್ತೆ ನರಿಶ್ ಮಾಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಸ್ವೀಟ್ ಇದೆ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಇನ್ನೂ ಸ್ವಲ್ಪ ಸ್ವೀಟ್ ಹಾಕ್ಬಿಟ್ರೆ ಅದರದ್ದು ಟೇಸ್ಟ್ ಮತ್ತೆ ಚೆನ್ನಾಗಾಗುತ್ತೆ. ಅದು ಸ್ವೀಟ್ ಇದೆ, ಅದರಲ್ಲಿ ಕಹಿ ಪದಾರ್ಥ ಆದರೆ ಸ್ವೀಟ್ ಕಡಿಮೆ ಆಗುತ್ತೆ. ಸೊ ತುಪ್ಪ ಎಷ್ಟು ಚೆನ್ನಾಗಿ ತಿಂತೀರಾ ನಿಮ್ದು ವೀರ್ಯ ಅಷ್ಟು ಚೆನ್ನಾಗಿರುತ್ತೆ. ಮತ್ತೊಂದು ಹೇಳ್ತೀನಿ, ವೀರ್ಯ ಚೆನ್ನಾಗಾಗಬೇಕಂದ್ರೆ ಖರ್ಜೂರ, ಅಂಜೂರ, ಕೊಬ್ಬರಿ, ಬೆಲ್ಲ, ಅಂದರೆ ಈ ಅಖಾಡನಲ್ಲಿ ಕುಸ್ತಿ ಪೈಲ್ವಾನ್ ಏನೇನು ತಿಂತಾರೋ ಸ್ವಲ್ಪ ಅವ್ರ ಡೈಟ್ ನೋಡಿ, ಅದು ಎಲ್ಲ ನೀವು ತಿನ್ನಕ್ಕೆ ಸ್ಟಾರ್ಟ್ ಮಾಡಿ. ಹಳ್ಳಿ ಊರ್ಕಲ್ಲೇ ಮತ್ತೊಂದು ಹೇಳ್ತೀನಿ, ಒಂದು ಮಹಿಳೆ ಡಿಲಿವರಿ ಆಗಿದೆ ಅಂತ ತಿಳ್ಕೊಳ್ಳಿ. ಡೆಲಿವರಿ ಆದಮೇಲೆ ಆಕೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಐಟಮ್ ಇದು ಮಾಡಿಬಿಟ್ಟು ಒಂದು ಲಡ್ಡು ಮಾಡ್ತಾರೆ. ಅವ್ರಿಗೆ ಕೇಳಿ ಏನೇನು ಹಾಕ್ತೀರಾ ಅಂತ. ಅದು ನೀವು ಮಾಡಿಬಿಟ್ಟು ಒಂದು ಜಾರ್ನಲ್ಲಿ ತುಂಬ್ಕೊಂಡಿಡಿ, ದಿನಾ ಒಂದು ಎರಡೆರಡು ಚಮಚ ತಿನ್ನಿ, ಫುಲ್ ಪವರ್ ಆಗುತ್ತೆ, ವೀರ್ಯ ತುಂಬ ಗಟ್ಟಿಗಾಗುತ್ತೆ.
ಸೊ ಇದು ಆಯಿತು ಶೀಘ್ರಸ್ಖಲನ ಬಗ್ಗೆ. ಸೊ ಇವಾಗ ಈ ಕಂಬೈನ್ಲಿ ನಾನು ಈಗ ಏನಾಗ್ತೀನಿ, ಸರ್ಟನ್ ಫುಡ್ ಐಟಮ್ಸು ಅಥವಾ ಸರ್ಟನ್ ಫ್ರೂಟ್ಸ್ ಹೇಳ್ತೀನಿ. ಇದು ಒಂದು ಬೋನಸ್ ಪಾಯಿಂಟ್ ನಮ್ಮ ಕಡೆಯಿಂದ ನಿಮಗೆ. ಏನಂದರೆ ಮನೆಯಲ್ಲಿ ಸಿಗುವ ಏನಪ್ಪ ಎಲ್ಲಕ್ಕಿಂತ ಫಸ್ಟ್ ಏನಂದರೆ ನನಗೆ ತುಂಬ ಇಷ್ಟ ಆಗುವ ಪದಾರ್ಥ ಏನಂದರೆ ದಾಳಿಂಬ್ರೆ. ದಾಳಿಂಬ್ರೆನಲ್ಲಿ ಏನಿರುತ್ತೆ, ರಿಚ್ ಫೋಲಿಕ್ ಆಸಿಡ್ ಇರುತ್ತೆ. ಇದ್ರದ್ದು ಗುಣಧರ್ಮ ಏನಂದರೆ ಬಾಡಿನಲ್ಲಿ ನೈಟ್ರಿಕ್ ಆಕ್ಸೈಡ್ನ ಜಾಸ್ತಿ ಮಾಡುತ್ತೆ. ಈ ನೈಟ್ರಿಕ್ ಆಕ್ಸೈಡ್ ಅಂತ ಕೆಮಿಕಲ್ ಇದ್ರದ್ದು ಏನು ವಿಶೇಷತೆ ಅಂದರೆ ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡುತ್ತೆ, ಬಾಡಿನಲ್ಲಿ ವೆಸಲ್ಸ್ನ ಜಾಸ್ತಿ ಡೆವಲಪ್ ಮಾಡುತ್ತೆ. ಆವಾಗ ನಿಮಗೆ ಇಚ್ಛೆ ಆಯಿತು, ನನ್ನ ಕಾಮ್ ಇಚ್ಛೆ ಆಯ್ತಪ್ಪ ನನಗೆ ಇವಾಗ ಸೇರಬೇಕು ಅಂತ ಫೀಲಿಂಗ್ ಬಂದ ತಕ್ಷಣ ಹಾರ್ಡ್ನೆಸ್ ಬರುತ್ತೆ. ಸೊ ಇದು ಏನು ಪಿ ಡಿ ಫೈವ್ ಇನ್ಹಿಬಿಟರ್ಸ್, ಇದು ಟ್ಯಾಡನಾಫಿಲ್ ಇರ್ಬೋದು, ಸಿಡಿನಾಫಿಲ್ ಇರ್ಬೋದು, ಈ ಥರ ಯಾವುದೋ ಯಾವುದೋ ಟ್ಯಾಬ್ಲೆಟ್ ತೊಗೊಳ್ತೀರಾ, ಬ್ರ್ಯಾಂಡ್ಸ್ ನೇಮ್ ನಾನು ತೊಗೊಳಲ್ಲ. ಆ ಟ್ಯಾಬ್ಲೆಟ್ಸ್ ಏನೇನು ಕೆಲಸ ಮಾಡಬೇಕು ಅದು ಎಲ್ಲ ಕೆಲಸ ಇದು ದಾಳಿಂಬ್ರೆ ಮಾಡುತ್ತೆ. ಸರ್ ನಾನು ದಾಳಿಂಬ್ರೆ ಜ್ಯೂಸ್ ಕುಡಿಬೋದಾ? ನಾನು ಪರ್ಸ್ನಲ್ ಏನು ಸಜೆಸ್ಟ್ ಮಾಡ್ತೀನಿ, ಜ್ಯೂಸ್ ತೊಗೊಳಕ್ಕಿಂತ ದಾಳಿಂಬ್ರೆ ನೀವು ಹೀಗೆ ಸ್ಲೋಲಿ ಸ್ಲೋಲಿ ಚ್ಯೂ ಮಾಡ್ತೀನಿ. ಸರ್ ನನಗೆ ಶುಗರ್ ಇದೆ ತಿನ್ಬೋದಾ? ಹಂಡ್ರೆಡ್ ಪರ್ಸೆಂಟ್ ತಿನ್ನಿ, ಏನು ಪ್ರಾಬ್ಲಮ್ ಇಲ್ಲ. ದಾಳಿಂಬ್ರೆ ಯಾರು ಬೇಕಾದ್ರೂ ತಿನ್ಬೋದು, ಯಾವುದೋ ರೀತಿ ಇದಕ್ಕೆ ಕಾಂಟ್ರಾ ಇಂಡಿಕೇಶನೇ ಇಲ್ಲ. ಇದೇ ದಾಳಿಂಬ್ರೆ ಥರ ಮತ್ತೊಂದು ನಾನು ಕಲರ್ ಕಲರ್ನ ನೋಡಿ ಎಲ್ಲ ರೆಡ್ ರೆಡ್ ಹೇಳ್ತಾ ಇದ್ದೀನಿ ನಾನು, ದಾಳಿಂಬ್ರೆ ರೆಡ್ಡು. ಎರಡನೇದು ಬೀಟ್ರೂಟ್. ಇದನ್ನ ಏನಂತಾರೆ, ನ್ಯಾಚುರಲ್ ವೈಗ್ರ ಅಂತಾರೆ. ಯಾಕಂತಾರೆ ನ್ಯಾಚುರಲ್ ವೈಗ್ರ ಅಂದ್ರೆ, ಅಗೇನ್ ಇದರಲ್ಲಿ ಇರುವ ಅಂಶ ಏನ್ ಮಾಡುತ್ತೆ, ನೈಟ್ರಿಕ್ ಆಕ್ಸೈಡ್ನ ಜಾಸ್ತಿ ಮಾಡುತ್ತೆ. ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಏನಾಗುತ್ತೆ, ಉದ್ರೇಕಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಸ್ಟಡಿ ಇದೆ ಎರಡ್ ಸಾವಿರದ ಹತ್ತೊಂಬತ್ತು. ಆ ಸ್ಟಡಿನಲ್ಲಿ ಏನಾಗಿದೆ ಅಂದ್ರೆ ಆಲ್ಮೋಸ್ಟ್ ಒಂದು ನೂರು ಪೇಷಂಟ್ನ ತಗೊಳ್ತಾರೆ, ಯಾರ್ದು ಲೋ ಟೆಸ್ಟೋಸ್ಟಿರಾನ್ ಇದೆ ಅಥವಾ ಯಾರಿಗೆ ಉದ್ರೇಕ ಕಡಿಮೆ ಫೀಲ್ ಆಗ್ತಾ ಇದೆ ಅಂತ. ಅವನಿಗೆ ಏನ್ ಮಾಡಲ್ಲ, ಬರೇ ಮೂರು ವಾರ ತ್ರೀ ವೀಕ್ಸ್ ಬೀಟ್ರೂಟ್ ಪಲ್ಯ ಅಥವಾ ಬೀಟ್ರೂಟ್ ಜ್ಯೂಸ್ ಏನಿದೆ ರೆಗ್ಯುಲರ್ ಆಗಿ ತಗೊಳಕ್ ಹೇಳ್ತಾರೆ. ಮತ್ತು ವೀಕ್ಲಿ ವೀಕ್ಲಿ ಅವ್ರದ್ದು ಬ್ಲಡ್ ಟೆಸ್ಟ್ ಮಾಡ್ತಾ ಇರ್ತಾರೆ. ಮತ್ತು ವೀಕ್ಲಿ ವೀಕ್ಲಿ ಪೇಷಂಟ್ಗೆ ಸಿಂಪ್ಟಮ್ಸ್ ಹೇಗೆ ಫೀಲ್ ಆಗ್ತಾ ಇದೆ, ನಿನಗೆ ಉದ್ರೇಕ ಸಮಸ್ಯೆ ಇತ್ತಲ್ಲ, ಒಂದು ವಾರ ಆದ್ಮೇಲೆ ನಿನಗೆ ಹೇಗೆ ಅನಿಸ್ತಾ ಇದೆ, ಹದಿನೈದು ದಿವಸ ಆದ್ಮೇಲೆ ಹೇಗೆ ಅನಿಸ್ತಾ ಇದೆ, ಮೂರು ವಾರ ಆದ್ಮೇಲೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಆ ನೂರಿನಲ್ಲಿ ಶೇಕಡ ತೊಂಬತ್ತು ಜನ, ನೈಂಟಿ ಪರ್ಸೆಂಟ್ ಜನ ಏನ್ ಹೇಳ್ತಾರೆ ಅಂದ್ರೆ, ನನಗೆ ವೀಕ್ಲಿ ವೀಕ್ಲಿ ಏನಾಗ್ತಾ ಇದೆ, ನನಗೆ ಇಂಪ್ರೂವ್ಮೆಂಟ್ ಫೀಲ್ ಆಗ್ತಾ ಇದೆ ಉದ್ರೇಕನಲ್ಲಿ. ಇನ್ಕ್ಲೂಡಿಂಗ್ ಬ್ಲಡ್ ಟೆಸ್ಟ್ ಮಾಡಿದ್ರೆ ಬ್ಲಡ್ ಟೆಸ್ಟ್ನಲ್ಲಿ ಆಲ್ಮೋಸ್ಟ್ ಮೂರು ವೀಕ್ ಟ್ರೀಟ್ಮೆಂಟ್ನಲ್ಲಿ ಥರ್ಟಿ ಪರ್ಸೆಂಟ್ ಟೈಮ್ ಏನಿದೆಯಲ್ಲ ಅವ್ರದ್ದು ಟೆಸ್ಟೋಸ್ಟಿರಾನ್ ಹೈ ಆಗಿದಿರುತ್ತೆ. ಸೊ ಅಷ್ಟೇ ಬೀಟ್ರೂಟ್. ಅದ್ರ ಮೇಲೆ ಮತ್ತೊಂದು ರೆಡ್ ಏನಂದ್ರೆ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣು ಯಾಕಂದರೆ ಸಿಟ್ರೋಲಿನ್. ಈ ಸಿಟ್ರೋಲಿನ್ ಒಂದು ಅಮೈನೋ ಆಸಿಡ್ ಇದೆ, ತುಂಬ ಬ್ಯೂಟಿಫುಲ್ ಕಂಟೆಂಟ್ ಇದು. ಈ ವಾಟರ್ ಮಿಲನ್ನಲ್ಲಿ ಅಥವಾ ಕಲ್ಲಂಗಡಿ ಹಣ್ಣಲ್ಲಿ ತೊಂಬತ್ತೈದು ಪರ್ಸೆಂಟ್ ಭಾಗ ಏನಿರುತ್ತೆ ಬರೀ ನೀರಿರುತ್ತೆ, ಐದು ಪರ್ಸೆಂಟ್ ಇರುತ್ತೆ. ಇವೆಲ್ಲ ಬೇರೆ ಇಂಗ್ರೀಡಿಯೆಂಟ್ ಇದರಲ್ಲಿ ಮೇನ್ ಸಿಟ್ರೋಲಿನ್. ಈ ಸಿಟ್ರೋಲಿನ್ ಇಷ್ಟು ವಂಡರ್ಫುಲ್ ಮ್ಯಾಜಿಕಲ್ ಏನಿದೆಯಲ್ಲ ಪೋಷಕ ಅಂಶ, ಇದು ನಿಮ್ಮ ಮೂಡ್ನ ಇಮಿಡಿಯೇಟ್ಲಿ ಎಕ್ಸಾಜರೇಟ್ ಮಾಡುತ್ತೆ. ಇವಾಗ ಏನಂದರೆ ಇವಾಗ ನೀವು ಹಿಂಗೆ ಸೆಕ್ಸ್ ಮಾಡ್ಬೇಕಂತ ಫೀಲ್ ಬಂದ ತಕ್ಷಣನೇ ನಿಮಗೆ ಕಿಕ್ ಕೊಡುತ್ತೆ ಅದು. ಸೊ ಫಸ್ಟ್ ದಾಳಂಬ್ರೆ, ಎರಡನೇದು ಬೀಟ್ರೂಟು, ಮೂರನೇದು ಕಲ್ಲಂಗಡಿ ಹಣ್ಣು. ಈ ಮೂರು ರೆಡ್ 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 ಕೆಂಪು ಬಂತ. ಆಮೇಲೆ ಇವಾಗ ಗ್ರೀನ್ ಕಡೆ ಹೋಗೋಣ. ಗ್ರೀನ್ನಲ್ಲಿ ಎಲ್ಲಕ್ಕಿಂತ ಬೆಸ್ಟ್ ಏನಂದರೆ ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ. ಇದರಲ್ಲಿ ಕ್ಯಾಲ್ಸಿಯಂ ರಿಚ್ ಇರುತ್ತೆ, ಮ್ಯಾಗ್ನೀಸಿಯಂ ಇರುತ್ತೆ, ಬಿ ಟ್ವೆಲ್ಸ್ ಇರುತ್ತೆ. ನೀವು ನೇಮ್ the ingredient ಇದರಲ್ಲಿ ಎಲ್ಲ ಇರುತ್ತೆ. ಅಷ್ಟು ಬ್ಯೂಟಿಫುಲ್ ಅಂಶ. ರೆಗ್ಯುಲರ್ ಆಗಿ ಯಾರು ನುಗ್ಗೆಕಾಯಿ ತಿಂತಾರೆ, ನುಗ್ಗೆಕಾಯಿ ಸೊಪ್ಪು ತಿಂತಾರೆ, ಅವರಿಗೆ ಸೆಕ್ಸ್ನಲ್ಲಿ ಮಕ್ಕಳಾಗೋದ್ರಲ್ಲಿ ಯಾವುದೂ ಸಮಸ್ಯೆ ಆಗಲ್ಲ. ರೆಗ್ಯುಲರ್ ಆಗಿ ನುಗ್ಗೆಕಾಯಿ ತಿನ್ನಿ. ಅಮೇರಿಕಾನಲ್ಲಿ ನೂರು ಗ್ರಾಮ್ ಮೊರಿಂಗಾ ಪೌಡರ್ ಅಂತ ಸೇಲ್ ಆಗುತ್ತೆ. ಇವನ್ ನೀವು ಅಮೆಜಾನ್ನಲ್ಲಿ ಕೂಡ ಸರ್ಚ್ ಮಾಡ್ಬೋದು. ಇವನ್ ಇಂಡಿಯಾನಲ್ಲಿ ಮೊರಿಂಗಾ ಪೌಡರ್ ಅಂತ. ನುಗ್ಗೆಕಾಯಿ ಪೌಡರ್ನಿಂದ ನಿಮಗೆ ಜಾಸ್ತಿ ಬೆಲೆ ಇರಲ್ಲ. ಇವಾಗ ಮೊನ್ನೆ ಯಾವುದೋ ನಾನು ನ್ಯೂಸ್ ನೋಡ್ತಾ ಇದ್ದೆ, ನಮ್ಮ ಇಂಡಿಯಾನಲ್ಲಿನೇ ಒಂದು ಮಹಾರಾಷ್ಟ್ರನಲ್ಲಿ ಒಂದು ಭಾಗ ಇದೆ ಕೋಲ್ಹಾಪುರ್ ಅಂತ. ಅಲ್ಲಿ ಯೂಶ್ವಲಿ ಅಲ್ಲಿ ಒಂದು ನ್ಯಾ ಒಂದು ಹಳೆ ಪುರಾತನ ಕಾಲದಿಂದನೂ ಒಂಥರ ಚಪ್ಪಲಿ ಇರುತ್ತೆ ಅದು ಇದರದ್ದು. ಯೂಶ್ವಲಿ ಒಂದು ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಮುನ್ನೂರು, ಒಂದು ಸ್ಟ್ಯಾಂಡರ್ಡ್ ಇದೆ ಪಲ್ಯ ಥರ ಅಂದ್ರೆ ಐದುನೂರು ರೂಪಾಯಿನಲ್ಲಿ ಚಪ್ಪಲಿ ಸಿಗುತ್ತೆ ಅದು. ಅದೇ ಚಪ್ಪಲಿ ಯಾವುದೋ ಒಂದು ಫಾರಿನ್ ಬ್ರ್ಯಾಂಡು ಒಂದು ಫ್ಯಾಷನ್ ಶೋನಲ್ಲಿನೇ ಅದನ್ನು ಇದು ಮಾಡಿದ್ದಾರೆ. ಅದರ ರೇಟ್ ಇಂಡಿಯನ್ ಬೆಲೆ ಪ್ರಕಾರ ಎರಡು ಲಕ್ಷ. ಹೆಸರು ಬೇರೆದು ಕೊಟ್ಟಿದ್ದಾರೆ ಅಷ್ಟೇ. ಇದೇ ಅದು ಕೋಲ್ಹಾಪುರ್ ಚಪ್ಪಲಿನೇ. ಅದು ಸಿಗೋದು ಎರಡು ನೂರ ಐವತ್ತು ರೂಪಾಯಿಗೆ, ಹೆಸರು ಚೇಂಜ್ ಮಾಡಿ ಎರಡು ಲಕ್ಷ. ಈಗ ಅದೇ ನಮ್ಮ ನುಗ್ಗೆಕಾಯಿ ಪುಡಿ ಅದಪ್ಪ, ನುಗ್ಗೆಕಾಯಿ ಪೌಡರ್, ಅಯ್ಯ ನಮ್ಮ ಮನೆ ಎದುರುಗಡೆನೇ ಇರುತ್ತೆ ಅಂತ ಅದು ಒಂದು ನೂರು ರೂಪಾಯಿಗೂ ಯಾರು ತೊಗೊಳಲ್ಲ. ಮೊರಿಂಗಾ ಪೌಡರ್ ಅಂದರೆ ಐದುನೂರು ರೂಪಾಯಿಗೆ ಐವತ್ತು ಗ್ರಾಮ್. ಸೊ ನೀವು ಸ್ವಲ್ಪ ಹುಷಾರಾಗಿ ಇರಬೇಕು. ಹೊಸ ಹೊಸ ಶಬ್ದ ಬರುವಾಗ ನಮ್ಮ ಇಂಡಿಯನ್ ಭಾಷೆಯಲ್ಲಿ ಏನು ಹೇಳ್ತಿರ್ಬೋದು ಅಂತ ನೀವು ಸ್ವಲ್ಪ ಸರ್ಚ್ ಮಾಡಬೇಕು ಇದನ್ನು. ಯೂಶಲಿ ಯಾರು ಡಾಕ್ಟರ್ ಈ ಥರ ಇಷ್ಟು ಓಪನ್ ಆಗಿ ರಿವೀಲ್ ಮಾಡಲ್ಲ. ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ನಿಮ್ಗೆ ಬೆನಿಫಿಟ್ ಆಗಲಿ ಅಂತ ಅಷ್ಟೇ. ಆಮೇಲೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಐರನ್ ರಿಚ್ ಇರುತ್ತೆ, ಫೋಲಿಕ್ ಆಸಿಡ್ಸ್ ಇರುತ್ತೆ, ನ್ಯಾಚುರಲ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರುತ್ತೆ, ಮತ್ತು ಬ್ಲಡ್ನ ಇಂಪ್ರೂವ್ ಮಾಡುತ್ತೆ, ಬ್ಲಡ್ ಫ್ಲೋನ ಇಂಪ್ರೂವ್ ಮಾಡುತ್ತೆ, ಟೆಸ್ಟೋಸ್ಟಿರೋನ್ನ ಇಂಪ್ರೂವ್ ಮಾಡುತ್ತೆ. ಅದಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪು ರೆಗ್ಯುಲರ್ ಆಗಿ ತಗೊಳ್ಳಿ.
ಆಮೇಲೆ ಬಟರ್ ಫ್ರೂಟ್. ಬಟರ್ ಫ್ರೂಟ್ ಯಾಕಂದರೆ ಇದು ಹಾರ್ಮೋನ್ನ ಬ್ಯಾಲೆನ್ಸ್ ಮಾಡುತ್ತೆ. ಅದು ಮಹಿಳೆ ಇರ್ಬೋದು, ಪುರುಷರಿರ್ಬೋದು. ಸ್ಪೆಷಲಿ ಯಾರು ಮಹಿಳೆ P C O D problem, P C O S problem, period irregular ಇದೆ ಅಂಥ ಕಂಡೀಷನಲ್ಲಿ ಬಟರ್ ಫ್ರೂಟ್ ಅಟ್ಲೀಸ್ಟ್ ವಾರಕ್ಕೆ ಎರಡು ಸತಿ ಮೂರು ಸತಿ ತಿನ್ನಿ ಅಥವಾ ಜ್ಯೂಸ್ ತೊಗೊಳ್ಳಿ. ಬಟ್ ಮಿಲ್ಕ್ ಶೇಕ್ನಲ್ಲಿ ಬೇಡ, ಪ್ಲೇನ್ ಜ್ಯೂಸ್ ತೊಗೊಳ್ಳಿ. ಮಿಲ್ಕ್ ಮತ್ತು ಬಟರ್ ಏನಾಗುತ್ತೆ, ಈ ಕಾಂಬಿನೇಷನ್ ಸ್ವಲ್ಪ ಹೆವಿ ಆಗುತ್ತೆ ಡೈಜೆಷನ್ಗೆ. ಪ್ಲೇನ್ ಬಟರ್ ಬಟರ್ ಜ್ಯೂಸ್ ತೊಗೊಳ್ಳಿ, ಇಲ್ಲಾಂದ್ರೆ ಹಾಗೆ ತಿನ್ನಿ ಬಟರ್ ಫ್ರೂಟ್ನ. ಸೊ ಇದು ಏನು ಮಾಡುತ್ತೆ ನಿಮಗೆ, ನೈಸರ್ಗಿಕವಾಗಿ ನಿಮ್ಮ ಬಾಡಿನಲ್ಲಿ ಇರೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಯಾವ ಗ್ರಂಥಿದಿಂದ ಅದು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಏನು ನಾವು ಹೇಳ್ತೀವಿ ನೋಡಿ, ಅದು ಮಾಸ್ಟರ್ ಗ್ಲ್ಯಾಂಡ್ ಪಿಟ್ಯೂಟರಿ ಗ್ಲ್ಯಾಂಡ್ ಇರ್ಬೋದು, ಅಥವಾ ಬಾಡಿಲಿ ಇರುವ ಬೇರೆ ಥೈರಾಯ್ಡ್ ಗ್ಲ್ಯಾಂಡ್ಸ್ ಇರ್ಬೋದು, ಪ್ರೋಸ್ಟೇಟ್ ಗ್ಲ್ಯಾಂಡ್ ಇರ್ಬೋದು, ಅಥವಾ ಬೇರೆ ಬೇರೆ ಗ್ರಂಥಿಗಳಿರ್ಬೋದು. ಈ ಗ್ರಂಥಿದು ಫಂಕ್ಷನ್ನಲ್ಲಿ ಈ ಬಟರ್ ಫ್ರೂಟ್ ವಂಡರ್ಫುಲ್ ಕೆಲಸ ಮಾಡುತ್ತೆ. ಸೊ ಬಟರ್ ಫ್ರೂಟ್ನ ತಗೊಳ್ಳಿ. ಅದರ ಜೊತೆಗೆ ಇವಾಗ ಡ್ರೈ ಫ್ರೂಟ್ಸ್ ಕಡೆ ಹೋದರೆ ನನ್ನ ಪರ್ಟಿಕ್ಯುಲರ್ ಫೇವ್ರೇಟ್ ಏನಂದರೆ ಹಸಿ ಖರ್ಜೂರ. ನಾನು ನನ್ನ ಈ respect of all age group ಎಲ್ಲ ಪೇಷಂಟ್ ಡಯಾಬಿಟೀಸ್ ಇರಲಿ ಬಿಡಲಿ ನಾನು ಹೇಳ್ತೀನಿ, ಸರ್ ಶುಗರ್ ಇದ್ದರೆ ಎರಡು ತಿನ್ನಿ ಸರ್ ಖರ್ಜೂರ, ಇಲ್ಲಾಂದರೆ ನಾಲ್ಕು ಖರ್ಜೂರ ತಿನ್ನಿ ಒಂದು. ಎರಡನೇದು ಏನಂದರೆ ಬಾದಾಮಿ ಮತ್ತು ಅಂಜೂರ. ನಾನು ಏನು ಹೇಳ್ತೀನಿ, ನಾನು ಯೂಶಲಿ ಕ್ಲಿನಿಕ್ ಬರ್ತಾರಲ್ಲ ಕ್ಲೈಂಟ್ಸ್, ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ಏನು ಮಾಡಿ ನೀರು ತಗೊಳ್ಳಿ, ಅದರಲ್ಲಿ ಒಂದು ನಾಲ್ಕು ಬಾದಾಮಿನೋ ಎರಡು ಅಂಜೂರನೋ ನೆನೆ ಹಾಕಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಆದಮೇಲೆ ಅದು ಫಸ್ಟ್ ಒಂದು ನಾಲ್ಕು ಬಾದಾಮಿ ಮತ್ತು ಅದು ಒಂದು ಅಂಜೂರ ತಿಂದ್ಬಿಟ್ಟು ಆಮೇಲೆ ನೀವೇನು ಮಾಡಿ ವ್ಯಾಯಾಮ ಹೋಗಿ, ವಾಕ್ ಹೋಗಿ. ಅದರ ಜೊತೆಗೆ ಮತ್ತೊಂದು ತುಂಬ secret formula, omega three fatty acid ಅಂದರೆ ಇವತ್ತು ನಾಳೆ ಏನಾಗುತ್ತೆ, ಒಂದೊಂದು ಕ್ಯಾಪ್ಸೂಲ್ ಏನಿದೆ ಮೂವತ್ತು ರೂಪಾಯಿಗೆ ಸೇಲ್ ಮಾಡ್ತಾರೆ. ಮಲ್ಟಿವಿಟಮಿನ್ ಕ್ಯಾಪ್ಸೂಲ್ ಹತ್ತು ಹತ್ತು ಮಾತ್ರೆ ಸ್ಟ್ರಿಪ್ಗೆ ಮುನ್ನೂರು ರೂಪಾಯಿ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ, ಲಯೋಸಿನ್ ಇರುತ್ತೆ, ಮಿಥೈಲ್ ಕೋಬಾಲಮಿನ್ ಇರುತ್ತೆ ಅಂತ ಈ ಸೇಲ್ ಮಾಡ್ತಾರೆ. ನಿಮಗೆ ಅವೆಲ್ಲ ಹೇಳ್ತೀನಿ ಎದರ್ನಲ್ಲಿ ಸಿಗುತ್ತೆ ಅಂದರೆ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸು. ಯಾರು ಸ್ವಲ್ಪ ಇಲ್ಲಿ ಬೆಂಗಳೂರು ಕಡೆಯವ್ರ ಹುಡುಗರಿಗೆ ಇವತ್ತು ನಾಳೆ ಕನ್ನಡ ಭಾಷೆನೇ ಗೊತ್ತಾಗಲ್ಲ, ಅದು ಪಂಪ್ಕಿನ್ ಸೀಡ್ಸು. ಎರಡನೇದು ಅಗಸೆ ಬೀಜ, ಫ್ಲ್ಯಾಕ್ ಸೀಡ್ಸು. ಮೂರನೇದು ಏನಂದರೆ ನಿಮಗೆ ಚಿಯಾ ಸೀಡ್ಸು. ಈ ಮೂರು ಐಟಮ್ನ ಏನು ಮಾಡಿ ರಾತ್ರಿ ಮಲಗಬೇಕಂದ್ರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರಿನಲ್ಲಿ ಎಲ್ಲ ಒಂದೊಂದೊಂದು ಸ್ಪೂನ್ ಹಾಕಿ, ಬೆಳಗ್ಗೆ ಎದ್ದಾದ್ಮೇಲೆ ಬ್ರಷ್ ಮಾಡಿಬಿಟ್ಟು ಆಮೇಲೆ ಇದು ಎಲ್ಲ ಸ್ಲೋಲಿ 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 ಚೀವ್ ಮಾಡಿ ತಿನ್ನಿ, ಆಮೇಲೆ ಅದೇ ನೀರು ಕುಡೀರಿ. ಅದರ ಜೊತೆಗೆ ಮತ್ತೇನು ಮಾಡ್ಬೋದು, ಮೊಳಕೆ ಹೊಡೆದಿದ್ದ ಕಾಳುಗಳೇನಿರುತ್ತಲ್ಲ, ಅದು ಹೆಸರು ಇರ್ಬೋದು, ಕಡಲೆ ಇರ್ಬೋದು, ಇದನ್ನ ತಿನ್ನಿ. ಹಳ್ಳಿ ಊರಿನಲ್ಲಿ ಮುಂಚೆ ತುಂಬ ತಿಂತಿದ್ರು ಇದು ಮೊಳಕೆ ಹೊಡೆದಿದ್ದ ಕಾಳು. ಯಾಕಂದರೆ ಹಳ್ಳಿ ಊರು ಜನರಿಗೆ ಗೊತ್ತಿರ್ತಿದ್ರು ರಿಚ್ ಪ್ರೋಟೀನ್ ಅಂಶ ಇರುತ್ತೆ. ಪ್ರೋಟೀನ್ ನಮ್ಮ ಮಸಲ್ ಪವರ್ಗೆ ತುಂಬ ಇಂಪಾರ್ಟೆಂಟು. ನಮ್ಮ ಮಸಲ್ ಎಷ್ಟು ಸ್ಟ್ರಾಂಗ್ ಇರುತ್ತೆ, ನಮ್ಮ ಮೆಟಬಾಲಿಸಮ್ ಅಷ್ಟೇ ಸ್ಟ್ರಾಂಗ್ ಇರುತ್ತೆ. ನಮ್ಮ ಮೆಟಬಾಲಿಸಮ್ ಎಷ್ಟು ಸ್ಟ್ರಾಂಗ್ ಇರುತ್ತೆ, ನಮ್ಮ ಟೆಸ್ಟೋಸ್ಟಿರಾನ್ ಅಷ್ಟು ಸ್ಟ್ರಾಂಗ್ ಇರುತ್ತೆ. ನಮ್ಮ ಟೆಸ್ಟೋಸ್ಟಿರಾನ್ ಎಷ್ಟು ಸ್ಟ್ರಾಂಗ್ ಇರುತ್ತೆ, ನಮ್ಮ ಲೈಂಗಿಕ ಜೀವನ ಎಷ್ಟು ಸ್ಟ್ರಾಂಗ್ ಇರುತ್ತೆ. ನಮ್ಮ ಲೈಂಗಿಕ ಜೀವನ ಎಷ್ಟು ಸ್ಟ್ರಾಂಗ್ ಇರುತ್ತೆ, ನಮ್ಮ ಗಂಡ ಹೆಂಡತಿದ ಬಾಂಡಿಂಗ್ ಅಷ್ಟೇ ಸ್ಟ್ರಾಂಗ್ ಇರುತ್ತೆ. ನಮ್ಮ ಗಂಡ ಹೆಂಡತಿದ ಬಾಂಡಿಂಗ್ ಎಷ್ಟು ಸ್ಟ್ರಾಂಗ್ ಇರುತ್ತೆ, ನಮ್ಮ ದಾಂಪತ್ಯ ಜೀವನ ಅಷ್ಟೇ ಸ್ಟ್ರಾಂಗ್ ಆಗುತ್ತೆ. ನಮ್ಮ ದಾಂಪತ್ಯ ಜೀವನ ಎಷ್ಟು ಸ್ಟ್ರಾಂಗ್ ಇರುತ್ತೆ, ನಮ್ಮ ಹೆಲ್ದಿ ಮಕ್ಕಳು ಹುಡ್ತಾರೆ. ನಮ್ಮ ಮಸ್ ಮಕ್ಕಳು ಎಷ್ಟು ಹೆಲ್ದಿ ಹುಡ್ತಾರೆ ಅಷ್ಟು ನಮ್ಮ ಹಾಸ್ಪಿಟಲ್ ಎಕ್ಸ್ಪೆಂಡಿಚರ್ ಕಡಿಮೆ ಆಗುತ್ತೆ. ಇದು ಎಲ್ಲ ಚೈನ್ ಇದೆ. ಇವತ್ತು ನಾಳೆ ಡಾಕ್ಟರ್ ನಿಮಗೆ ನ್ಯಾಚುರಲ್ ಮೆಡಿಸಿನ್ ಕಡೆ ಹೇಳೋದೇ ಇಲ್ಲ. ಮೂವತ್ತು ವರ್ಷ ಇದೆ ಸರ್, ಎರಡು ವರ್ಷ ಆಯ್ತು ಮದುವೆ ಆಗಿ, ಒಂದು ವರ್ಷ ನಾವು ಪ್ಲ್ಯಾನ್ ಮಾಡಿಲ್ಲ, ಒಂದು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀವಿ, ಮಕ್ಕಳಾಗ್ತಾ ಇಲ್ಲ ಅಂತ ಸೀಮನ್ ಅನಾಲಿಸಿಸ್ ಮಾಡಿದ್ವಿ, ಸ್ವಲ್ಪ ಅಲಿಗೋಸ್ಪರ್ಮಿಯಾ ತೋರಿಸಿದೆ, ವೀರ್ಯನಲ್ಲಿ ಸ್ವಲ್ಪ ಮೂವತ್ತೈದು ಮಿಲಿಯನ್ ಜಾಗದಲ್ಲಿ ಇಪ್ಪತ್ತು ಮಿಲಿಯನ್ ತೋರಿಸ್ತಾ ಇದೆ sir. Why can't you go for I V F? Why you want to waste your time? Already you are insurance patient, ನಿಮ್ಮ ಹತ್ರ ಇನ್ಶೂರೆನ್ಸ್ ಇದೆ, ಯಾಕೆ ಸುಮ್ಮನೆ ನೀವು ಅಷ್ಟೆಲ್ಲ ನ್ಯಾಚುರಲ್ ಎಲ್ಲ ಟ್ರೈ ಮಾಡ್ಕೋತ ಕೊಡ್ತೀರಾ? I V F ಮಾಡ್ಕೊಳ್ಳಿ. ನ್ಯಾಚುರಲಿ ಯಾರು ಪುಷೇ ಮಾಡಲ್ಲ. ಇವತ್ತು ನಾಳೆ ಸಾಫ್ಟ್ವೇರ್ ಎಂಪ್ಲಾಯಿ ಕಂಪನಿ ಅವರಿಗೆ ಇನ್ಶೂರೆನ್ಸ್ ಪೇ ಮಾಡ್ತಾ ಇದೆ, ಅವನಿಗೆ ಯಪ್ಪ ಇರಲಿ ಬಿಡು, I V F ಆದರೆ ಏನು ಆದರೆ ಯಾರಿಗೆ ಗೊತ್ತಾಗ್ತಾ ಇದೆ, ಹೋಗೋದು. ಆಮೇಲೆ ಯಾವಾಗ ಅದು ಟ್ರ್ಯಾಪ್ನಲ್ಲಿ ಹೋಗಿ ಸಿಗ್ಬಿಡ್ತಾರಲ್ಲ, ಅವಾಗ ಗೊತ್ತಾಗ, ಅಯ್ಯೋ ಬೇಡ ಸರ್, ಸುಮ್ಮನೆ ನ್ಯಾಚುರಲಿ ಮಾಡಿಕೊಡಿ ಏನಾದ್ರ ಅಂತ ನಮ್ಮ ಹತ್ರ ಬರ್ತಾನೆ. ಮತ್ತೆ ಎರಡು ವರ್ಷ ಆದಮೇಲೆ ಸರ್ ಸಾಕಾಗಿದೆ, ನೀವೇ ಹೇಳಿ ಏನಾದ್ರ ಅಂತ. ಸೊ ಈ ಥರ ಇದೆ. ನಾನು ಯಾವ ಸಿಸ್ಟಮ್ಗೆ ಬ್ಲೇಮ್ ಮಾಡ್ತಾ ಇದ್ರೆ ಎಲ್ಲರೂ ಈ ಥರ ಮಾಡ್ತಾರೋ ಅಂತ ಹೇಳ್ತಾ ಇಲ್ಲ, ನೂರಿನಲ್ಲಿ ಒಬ್ರು ಇಬ್ಬರು ಮಾಡ್ತಾರೆ, ಬಟ್ ಇಡೀ ಸಿಸ್ಟಮ್ಗೆ ಅದು ಕೆಟ್ಟ ಹೆಸರು ಬರುತ್ತೆ. ಸೊ ಹೋಪ್ಫುಲಿ ಈ ವಿಡಿಯೋಸ್ ನಿಮಗೆ ಒಳ್ಳೆ ರೀತಿ ಹೆಲ್ಪ್ ಮಾಡ್ತಾ ಇದೆ. ಮತ್ತು ಬರುವ ದಿನಗಳಲ್ಲಿ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ತಮಗೆ ಮಾಹಿತಿ ಬೇಕು ಅಥವಾ ಮತ್ತು ಇದರಲ್ಲಿನೇ ಮತ್ತು ನಿಮ್ದು ಏನಾದರೂ ಇನ್ಪುಟ್ ಇದೆ ಸರ್, ಇದರ ಜೊತೆಗೆ ನಾನು ಇದನ್ನು ಟ್ರೈ ಮಾಡಿ ನೋಡಿದ್ದೀನಿ, ಇದರಿಂದ ಏನು ಬೆನಿಫಿಟ್ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಮತ್ತು ನಾನು ನೋಡ್ತೀನಿ ಅದು ಏನಿದೆ ಅಂತ. ನನಗೆ ಚೆನ್ನಾಗಿ ಅನಿಸ್ತದ್ರೆ ಮತ್ತು ಪರ್ಟಿಕ್ಯುಲರ್ ಆ ವಿಷಯದ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. ನಮಸ್ಕಾರ.